ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಗ್ರಾಮ ಒನ್ ಕೇಂದ್ರಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾವೊಂದು ಜಿಲ್ಲೆ, ಯಾವೊಂದು ತಾಲೂಕಿಗೆ ಮತ್ತು ಯಾವೊಂದು ಪಂಚಾಯಿತಿಗೆ ಈ ಒಂದು ಗ್ರಾಮ ಒನ್ ಕೇಂದ್ರವನ್ನು ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಡೀಟೇಲ್ ಆಗಿ ವಿಡಿಯೋ ಕೂಡ ಮಾಡಿದ್ದೇನೆ. ನಿಮಗೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಹೆಸರು ಮತ್ತು ಆ ಊರುಗಳ ಸಂಖ್ಯೆ ಕೂಡ ಹೇಳ್ತಾ ಹೋಗ್ತೇನೆ. ಅದಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕು ಮತ್ತು ಎಷ್ಟು ಫೀಸ್ ಅಪ್ಲಿಕೇಶನ್ ಹಾಕೋಕ್ಕೆ ಎಷ್ಟಾಗುತ್ತೆ ಮತ್ತು ಏನೆಲ್ಲ ಮೇನ್ ಮೇನ್ ಡಾಕ್ಯುಮೆಂಟು ಬೇಕಾಗುತ್ತೆ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಇದೇ ಒಂದು ಡಿಸೆಂಬರ್ 1ರಿಂದ ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭ ಆಗಿದ್ದಾವೆ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಡಿಸೆಂಬರ್ 1ರಿಂದ ಅರ್ಜಿಗಳು ಪ್ರಾರಂಭ ಆಗಿದ್ದಾವೆ. ಡಿಸೆಂಬರ್ 1 15 ಡಿಸೆಂಬರ್ವರೆಗೂ ಇವು ಸಾಯಂಕಾಲ 6 ಗಂಟೆವರೆಗೂ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇದೆ. ಸಾಯಂಕಾಲ 6 ಗಂಟೆವರೆಗೂ ಹಾಕ್ಬೋದು. ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ ಮತ್ತು email ID ಕೂಡ ಕೊಟ್ಟಿದ್ದಾರೆ. ಇದನ್ನು ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಡಿಸೆಂಬರ್ 1ರಿಂದ 15 ತಾರೀಕುವರೆಗೂ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಇದೆ. ಬನ್ನಿ ಇವಾಗ ಯಾವೆಲ್ಲ ಊರುಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ ಅಂತ ನೋಡೋಣ. ಇದು ಕಲಬುರಗಿ ಮೈಸೂರು ವಿಭಾಗಕ್ಕೆ ಸಂಬಂಧಪಟ್ಟ ಗ್ರಾಮ ಒನ್ ಫ್ರಾಂಚೈಸಿಗಳು ಅಂತ ಹೇಳ್ಬೋದು. ಕಲಬುರಗಿ ವಿಭಾಗ ಮತ್ತು ಮೈಸೂರು ವಿಭಾಗ ಅಂತ ಮಾಡಿದ್ದಾರೆ, BLS ಅಂತ. ಈ ಒಂದು BLSದು ಕಲಬುರಗಿ ವಿಭಾಗ ಮತ್ತು ಮೈಸೂರು ವಿಭಾಗಕ್ಕೆ ಮಾತ್ರ ಒಳಪಡುವ ಜಿಲ್ಲೆಗಳು ಅವು ಯಾವ್ಯಾವಪ್ಪ ಅಂದರೆ ಇಲ್ಲಿ ಕೂಡ ಲಿಸ್ಟನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಲಬುರಗಿ, ಮೈಸೂರು, ಅದಾದ ನಂತರ ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಉಡುಪಿ, ಕಲಬುರಗಿ, ವಿಜಯನಗರ, ಇಷ್ಟು ಜಿಲ್ಲೆಗಳನ್ನು ಈ ಒಂದು ಕಲಬುರಗಿ ಮೈಸೂರು ವಿಭಾಗಕ್ಕೆ ಒಳಗೊಂಡಿದೆ. ಇಷ್ಟು ಜಿಲ್ಲೆಗಳಿಗೆ ಈ ಒಂದು ಗ್ರಾಮ ಒನ್ ಫ್ರಾಂಚೈಸಿಗೆ ಅರ್ಜಿಯನ್ನು ಆಹ್ವಾನಿಸಲಾಗುತ್ತೆ ಈ ಒಂದು BLSನಲ್ಲಿ. ಬನ್ನಿ ಇವಾಗ ಯಾವೆಲ್ಲ ಜಿಲ್ಲೆಗಳಿಗೆ ಅಂತ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ಒಂದು ಗುಲ್ಬರ್ಗ ಜಿಲ್ಲೆಗೆ ನೋಡೋಣ. ಕಲಬುರಗಿ ಜಿಲ್ಲೆಗೆ ಯಾವ ಒಂದು ತಾಲೂಕಿಗೆ ಅಂದರೆ ಚಿತ್ತಾಪುರ ತಾಲೂಕಿಗೆ ಅರ್ಜಿ ಆಹ್ವಾನ ಆಗಿದೆ. ಚಿತ್ತಾಪುರ್ನಲ್ಲಿ ಯಾವ ಒಂದು ಗ್ರಾಮ ಪಂಚಾಯತಿಗೆಪ್ಪ ಅಂದರೆ ಇಲ್ಲಿ ನೋಡ್ತಾ ಇದ್ದಾರೆ ಪೇಟ್ ಸಿರೂರು ಅಂತ ಇದೆ. ಪೇಟ್ ಸಿರೂರು ಗ್ರಾಮ ಪಂಚಾಯತಿಗೆ ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಪೇಟ್ ಸಿರೂರು ಅಂತ ಒಂದು ಗ್ರಾಮ ಪಂಚಾಯತಿ ಇದೆ. ಈ ಒಂದು ಗ್ರಾಮ ಪಂಚಾಯತಿಗೆ ಬರುವ ಗ್ರಾಮಗಳು ಎಷ್ಟಿದಾವೋ ಅಷ್ಟು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮಗಳಿಗೆ ಈ ಒಂದು ಗ್ರಾಮವನ್ನು ಅರ್ಜಿ ಆಹ್ವಾನಿಸಲಾಗಿದೆ. ಕಲಬುರಗಿ ಜಿಲ್ಲೆಗೆ ಒಂದೇ ಮಾತ್ರ ಕೊಟ್ಟಿದ್ದಾರೆ. ಈ ಒಂದು ಚಿತ್ತಾಪುರದಲ್ಲಿ ಖಾಲಿ ಇತ್ತು. ಚಿತ್ತಾಪುರದ ಪೇಟ್ ಸಿರೂರು ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಗ್ರಾಮವನ್ನು ಕರೆದಿದ್ದಾರೆ. ಒಂದೇ ಒಂದು ಪಂಚಾಯತಿಗೆ ಇದೆ. ಅದಾನಂತರ ವಿಜಯನಗರ. ವಿಜಯನಗರ ಅಂದರೆ ಹೊಸಪೇಟೆ ಅಂತ ಏನು ಕರಿತೀವಿ ನಾವು, ಹೊಸಪೇಟೆ ಜಿಲ್ಲೆ ಹರಪನಹಳ್ಳಿ ತಾಲೂಕು ತೌಡೂರು ಅಂತಿದೆ. ತೌಡೂರು ಗ್ರಾಮ ಪಂಚಾಯತಿಗೆ ಯಾವೆಲ್ಲ ವಿಲೇಜ್ ಇದ್ದಾವೆ ಆ ಒಂದು ವಿಲೇಜ್ಗಳಿಗೆ ಈ ಒಂದು ಗ್ರಾಮವನ್ನು ಅರ್ಜಿಯನ್ನು ಕರೆದಿದ್ದಾರೆ. ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋಂತ ನಾನು ಹಿಂದೆ ವಿಡಿಯೋ ಕೂಡ ಮಾಡಿದ್ದೇನೆ. ಅದನ್ನು ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಆ ಒಂದು ವಿಡಿಯೋ ನೋಡಿಕೊಂಡು ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ನೀವು ಸಲ್ಲಿಸ್ಕೋಬೋದು. ಅದೇ ರೀತಿಯಾಗಿ ಉಡುಪಿ ಜಿಲ್ಲೆ ಕರೆದ್ರೆ ನೋಡಿ, ಉಡುಪಿ ಜಿಲ್ಲೆ ಒಂದೇ ಇದೆ. ಉಡುಪಿ ಜಿಲ್ಲೆಯಲ್ಲಿ ಕಾರ್ಕಳ ತಾಲೂಕು ಸೀರ್ಲಾಲು ಅಂತಿದೆ. ಸೀರ್ಲಾಲು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಈ ಒಂದು ಗ್ರಾಮ ಒನ್ ಕೇಂದ್ರ ಕರೆದಿದ್ದಾರೆ. ಅದೇ ರೀತಿಯಾಗಿ ಕೊಡಗು ಡಿಸ್ಟಿಕ್ಕು ನೋಡಿ, ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಆಕತೂರು ಅಂತಿದೆ, ಆಕತೂರು ಪಂಚಾಯತಿಗೆ ಗ್ರಾಮ ಒನ್ ಕೇಂದ್ರವನ್ನು ಕರೆದಿದ್ದಾರೆ. ಅದೇ ರೀತಿಯಾಗಿ ಕೊಡಗು ಡಿಸ್ಟಿಕ್ಕು ಪೊನ್ನಂಪೇಟೆ ತಾಲೂಕು ನೋಡ್ತಾ ಇದ್ದಾರೆ. ಪೊನ್ನಂಪೇಟೆ ತಾಲೂಕು, ಪೊನ್ನಂಪೇಟದಲ್ಲಿ ಬಿ ಶೆಟ್ಟಿಗೇರ ಅಂತ ಊರು. ಈಗ ನೋಡ್ತಾ ಇದ್ದೀರ, ಬಿ ಶೆಟ್ಟಿಗೇರ ಊರು, ಬಿ ಶೆಟ್ಟಿಗೇರ ಪಂಚಾಯತು. ಆ ಒಂದು ಪಂಚಾಯತು ಅದರ ಜೊತೆಗೆ ಕೊಡಗು ಅಂತಿದೆ ನೋಡಿ. ಎಷ್ಟಿದಾವೆ ಕೊಡಗು ನೋಡಿ, ಇಷ್ಟು ಕೊಡಗು ಡಿಸ್ಟಿಕ್ಗೆ ಬರುವಂಥದ್ದು. ಅದರಲ್ಲಿ ಅತಿ ಹೆಚ್ಚು ಕರೆದಿರೋದು ಪೊನ್ನಂಪೇಟೆಗೆ, ಅತಿ ಹೆಚ್ಚು ತಾಲೂಕಿನಲ್ಲಿ ಕರೆದಿದ್ದಾರೆ. ಪೊನ್ನಂಪೇಟೆ ತಾಲೂಕಿನಲ್ಲಿ ಅತಿ ಹೆಚ್ಚು ಗ್ರಾಮ ಕೇಂದ್ರನ ಕರೆದಿದ್ದಾರೆ ನೋಡಿ. ಮೊದಲನಾಗಿ ಬಿ ಶೆಟ್ಟಿಗೆರೆ ಪಂಚಾಯತು, ಬಳ್ಳ್ಯಾಮಂದೂರು ಪಂಚಾಯತಿ, ದೇವರಪುರ ಪಂಚಾಯತಿ, ಕೆ ಬಡಗ ಪಂಚಾಯತಿ, ನಲಕೇರಿ ಪಂಚಾಯತಿ, ನಿಟ್ಟೂರು ಪಂಚಾಯತಿ, ಪೊನ್ನಂಪೇಟ ನೋಡಿ. ಪೊನ್ನಂಪೇಟ ತಾಲೂಕು, ಪೊನ್ನಂಪೇಟ ಗ್ರಾಮ ಪಂಚಾಯತಿ ಇದೆ. ಅದೇ ಒಂದು ಪೊನ್ನಂಪೇಟೆಯಲ್ಲೂ ಕೂಡ ಕರೆದಿದ್ದಾರೆ ಅಂತ ಅರ್ಥ ಆಗುತ್ತೆ. ಮತ್ತು ಪೊನ್ನಂಪೇಟೆ ಲಾಸ್ಟು ಟಿ ಶೆಟ್ಟಿಗೇರಿ ಅಂತಿದೆ. ಬಿ ಶೆಟ್ಟಿಗೇರಿ ಬೇರೆ, ಟಿ ಶೆಟ್ಟಿಗೇರಿ ನೋಡಿ ಎರಡಿದೆ. ಬಿ ಶೆಟ್ಟಿಗೇರಿ ಮತ್ತು ಟಿ ಶೆಟ್ಟಿಗೇರಿ ಅಂತ ಎರಡಿದೆ ಊರು. ಇಷ್ಟು ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಗ್ರಾಮ ಒನ್ ಕೇಂದ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವೆಲ್ಲ ಪೊನ್ನಂಪೇಟೆ ತಾಲೂಕಿಗೆ ಬಳಸುವಂಥ ಗ್ರಾಮ ಪಂಚಾಯತಿಗಳ ಹೆಸರು ಅಂತ ಹೇಳ್ಬೋದು. ಕೊಡಗು ಆದ ನಂತರ ನೆಕ್ಸ್ಟ್ ಇವಾಗ ಬೇರೆ ಡಿಸ್ಟ್ರಿಕ್ಟ್ ನೋಡೋಣ, ಮತ್ತೆ ಎಲ್ಲಿ ಕರೆದಾರಂತ. ಹಾಸನ ನೋಡಿ, ಹಾಸನ ಎಷ್ಟಿದಾವಂತ ನೋಡಿ. ಹಾಸನ ಇವಾಗ ನೋಡ್ತಾ ಇದ್ದಾರೆ. ಆಲೂರು ತಾಲೂಕು, ಆಲೂರಿನಲ್ಲಿ ಒಟ್ಟು ಆ 3 ತಾಲೂಕಿನಲ್ಲಿ ಕರೆದಿದ್ದಾರೆ. ಆಲೂರು 3, ಅಂಚನೂರು ಗ್ರಾಮ ಪಂಚಾಯತಿ, ಮಾದಬಾಳು ಪಂಚಾಯತಿ, ತಾಳೂರು ಅಂತಿದೆ ನೋಡಿ. ಈ 3 ಪಂಚಾಯತಿ ಕರೆದಿದ್ದಾರೆ. ಇವು ಆಲೂರು ತಾಲೂಕಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗಳು, ಆಲೂರು ತಾಲೂಕಿಗೆ ಸಂಬಂಧಪಡ್ತವೆ 3 ಪಂಚಾಯತಿ. ನೆಕ್ಸ್ಟ್ ಇವಾಗ ಚನ್ನರಾಯಪಟ್ಟಣ ತಾಲೂಕು, ಕಾಂತಾರಪುರ ಗ್ರಾಮ ಪಂಚಾಯತಿ. ಅದೇ ರೀತಿಯಾಗಿ ಹಾಸನ ತಾಲೂಕು, ಹಾಸನ ಜಿಲ್ಲೆ ನೋಡಿ, ಹಾಸನ ಜಿಲ್ಲೆ, ಹಾಸನ ತಾಲೂಕು, ಹೂವಿನಹಳ್ಳಿ ಕವಲು ಅಂತಿದೆ. ಹೂವಿನಹಳ್ಳಿ ಕವಲು ಪಂಚಾಯತಿ, ಬಸವಘಟ್ಟ ಪಂಚಾಯತಿ, ಮೇಟಗೋಡು ಅಂತಿದೆ ನೋಡಿ, ಮೇಳಗೋಡು ಪಂಚಾಯತಿ. ಕೆಲವೊಂದು ಊರುಗಳ ಹೆಸರು ತಪ್ಪಾಗಿರ್ಬೋದು ಸ್ನೇಹಿತರೆ, ಯಾಕಂದರೆ ಆನ್ಲೈನಲ್ಲಿ ಇಂಗ್ಲೀಷ್ ಮಾತ್ರ ತೋರಿಸುತ್ತೆ. ನಾನಿಲ್ಲಿ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದೀನಿ, ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಇರ್ಬೋದು, ತಪ್ಪಾಗಿದ್ದಲ್ಲಿ ಕ್ಷಮಿಸಿ. ಅದೇ ರೀತಿಯಾಗಿ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು, ಹೊಳೆನರಸೀಪುರ ನೋಡಿ ಇಷ್ಟು ಕರೆದಿದ್ದಾರೆ. ಹೊಳೆನರಸೀಪುರದಲ್ಲಿ ನೋಡಿ ಬಗೀವಲು, ಬಿದರಕ್ಕ, ಈಚನಹಳ್ಳಿ, ಕೆರೆಗೋಡು ನೋಡಿ, ಕೆರೆಗೋಡು ಪಂಚಾಯಿತಿ, ಕೆರೆಗೋಡು ಇದು ಹೊಳೆನರಸೀಪುರ ತಾಲೂಕಿನಲ್ಲಿ ಬರುತ್ತೆ. ಇವಾಗ ಅದೇ ರೀತಿಯಾಗಿ ಹಾಸನದಲ್ಲಿ ಕೊನೆಯ ಒಂದು ತಾಲೂಕು ಸಕಲೇಶ್ಪುರ. ಸಕಲೇಶ್ಪುರದಲ್ಲಿ ಕಯ್ಯಮ್ಮನಹಳ್ಳಿ ಅಂತಿದೆ, ಕಯ್ಯಮ್ಮನಹಳ್ಳಿ ಪಂಚಾಯತಿಗೆ ಕರೆದಿದ್ದಾರೆ. ಅದೇ ರೀತಿಯಾಗಿ ಇವಾಗ ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ಒಟ್ಟು 4 ಇದ್ದಾವೆ ನೋಡಿ. ಬೆಳ್ತಂಗಡಿ ತಾಲೂಕು, ಅದರಲ್ಲಿ 2 ಪಂಚಾಯತಿ, ಬಲಂಜ ಪಂಚಾಯತಿ ಮತ್ತು ಪಡಂಗಡಿ ಅಂತಿದೆ, ಪಡಂಗಡಿ ಪಂಚಾಯತಿಗೆ ಕರೆದಿದ್ದಾರೆ. ಇದು ಬೆಳ್ತಂಗಡಿ 2 ತಾಲೂಕಿನಲ್ಲಿದೆ. ಅದೇ ರೀತಿಯಾಗಿ ಮಂಗಳೂರು ತಾಲೂಕು ಮೂಡುಶೆಟ್ಟಿ ಅಂತಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ತಾಲೂಕು ಮೂಡುಶೆಡ್ಡೆ ಅಂತಿದೆ, ಮೂಡುಶೆಡ್ಡೆ ಗ್ರಾಮ ಪಂಚಾಯತಿಗೆ ಗ್ರಾಮವನ್ನು ಕರೆದಿದ್ದಾರೆ. ಅದೇ ರೀತಿಯಾಗಿ ಮೂಡುಬಿದಿರೆ ತಾಲೂಕು, ಮೂಡುಬಿದಿರೆಯಲ್ಲಿ ಪಡುಮಾರ್ನಾಡ ಅಂತಿದೆ, ಪಡುಮಾರ್ನಾಡು ಮಾಡ್ನಾಡು, ಇದು ಇಂಗ್ಲೀಷ್ನಲ್ಲಿದೆ. ಸೊ ಆಗ ಟ್ರಾನ್ಸ್ಲೇಟ್ ಆಗಿದೆ ಆಟೋಮೆಟಿಕ್ಕಾಗಿ. ಸೊ ಈ ರೀತಿಯಾಗಿ ಬಂದಿದೆ. ಸೊ ಊರು ತಪ್ಪಾಗಿದ್ದರೆ ನೋಡ್ಕೊಳ್ಳಿ ಯಾವ ಪಂಚಾಯತಿ ಅಂತ. ಅದೇ ರೀತಿಯಾಗಿ ಚಿಕ್ಕಮಗಳೂರು ನೋಡಿ, ಇವಾಗ ಚಿಕ್ಕಮಗಳೂರು ತೋರಿಸ್ತಾ ಇದೆ. ಚಿಕ್ಕಮಗಳೂರಲ್ಲಿ ಚಿಕ್ಕಮಗಳೂರು ತಾಲೂಕು ಉಯಿಗೆರೆ ನೋಡಿ, ಉಯಿಗೆರೆ ಪಂಚಾಯತು, ಚಿಕ್ಕಮಗಳೂರು ತಾಲೂಕು ಉಯಿಗೆರೆ ಪಂಚಾಯತು ಮತ್ತು ಚಿಕ್ಕಮಗಳೂರು ತಾಲೂಕು ಮೇಲಿನ ಉಳುವಟ್ಟಿ ಅಂತಿದೆ, ಮೇಲಿನ ಉಳುವಟ್ಟಿ ಗ್ರಾಮ ಪಂಚಾಯತಿಗೆ ಬರುವ ಗ್ರಾಮಗಳಿಗೆ ಅರ್ಜಿ ಕರೆದಿದ್ದಾರೆ. ಅದೇ ರೀತಿಯಾಗಿ ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ನೋಡಿ, ನರಸಿಂಹರಾಜಪುರ ತಾಲೂಕು ಅದುವಳ್ಳಿ ಪಂಚಾಯತಿ, ಅದುವಳ್ಳಿ ಗ್ರಾಮ ಪಂಚಾಯತಿಗೆ ಈ ಒಂದು ಅರ್ಜಿಯನ್ನು ಕರೆದಿದ್ದಾರೆ. ಅದೇ ರೀತಿಯಾಗಿ ಚಿಕ್ಕಮಗಳೂರು ಮೇಲಿನ ಉಳುವಟ್ಟಿ ಆಯಿತು. ಇವಾಗ ನರಸಿಂಹರಾಜಪುರ 2 ತಾಲೂಕಿನಲ್ಲಿ ಅದುವಳ್ಳಿ ಕಾಣೂರು ಅಂತಿದೆ, ಅದುವಳ್ಳಿ ಪಂಚಾಯಿತಿ ಕಾಣೂರು ಪಂಚಾಯತಿಯಲ್ಲಿ ಕೂಡ ಕರೆದಿದ್ದಾರೆ. ಇವು ಚಿಕ್ಕಮಗಳೂರು ಜಿಲ್ಲೆಗೆ ಒಳಪಡುವ ಜಿಲ್ಲೆಗಳು. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಗೆ ನೋಡಿ, ಶೃಂಗೇರಿ ತಾಲೂಕಿನಲ್ಲಿ 3 ಕರೆದಿದ್ದಾರೆ. ದರೆಕೊಪ್ಪ ಗ್ರಾಮ ಪಂಚಾಯತಿ, ಕೆರೆ ಅಂತ ಬರುತ್ತೆ, ಕೆರೆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಕೂಡ ಕರೆದಿದ್ದಾರೆ. ನೆಮ್ಮೂರು ಅಂತಿದೆ, ನೆಮ್ಮೂರು ಗ್ರಾಮ ಪಂಚಾಯತಿಯಲ್ಲಿ ಕೂಡ ಈ ಒಂದು ಅರ್ಜಿಯನ್ನು ಕೂಡ ಕರೆದಿದ್ದಾರೆ. ನೋಡಿ, ಇಷ್ಟು ಇವೆಲ್ಲ ಜಿಲ್ಲೆ, ತಾಲೂಕು ಮತ್ತು ಗ್ರಾಮ ಪಂಚಾಯತಿ ಅಂತ ಹೇಳ್ಬೋದು. ಇವಿಷ್ಟೇ ಕರೆದಿರೋದು. ನೋಡ್ತಾ ಇದ್ದೀರಲ್ಲ, ಇಷ್ಟೇ. ಇವಾಗ ಇಷ್ಟು ಯಾವತ್ತು ಹೇಳಿದ್ನಲ್ಲ, ಇಷ್ಟು ಮಾತ್ರ ಕರೆದಿರೋದಕ್ಕೆ. ಇದರಲ್ಲಿ ಆ ಒಂದು ಗ್ರಾಮ ಪಂಚಾಯತಿಗೆ ಕೂಡ ಕರೆದಿರ್ಬೋದು. ಇವಾಗ ನೋಡ್ತಾ ಇದ್ದೀರಲ್ಲ, ಈ ಒಂದು ಗ್ರಾಮ ಪಂಚಾಯತಿಗೆ ಕರೆದಿರ್ಬೋದು ಮತ್ತು ಇದಕ್ಕೆ ಸಂಬಂಧಪಟ್ಟ ಹಳ್ಳಿ ಇದ್ದಾವಲ್ಲ, ಆಜು ಬಾಜು ಹಳ್ಳಿ ಇರ್ತಾವಲ್ಲ, ಆ ಪಂಚಾಯತಿಗೆ ಸಂಬಂಧಪಟ್ಟ ಹಳ್ಳಿಗಳಿಗೂ ಕೂಡ ಗ್ರಾಮಕ್ಕೆ ಕೂಡ ಈ ಒಂದು ಗ್ರಾಮ ಕೇಂದ್ರ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ನೀವು. ಇಷ್ಟು ತಾಲೂಕಿಗೆ ಈ ಒಂದು ಗ್ರಾಮ ಕೇಂದ್ರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವಾಗ ಈ ಒಂದು ಗ್ರಾಮ ಪಂಚಾಯತಿಗೆ ಅರ್ಜಿ ಶುಲ್ಕ ನೋಡೋಣ ಮತ್ತು ಡಾಕ್ಯುಮೆಂಟ್ ನೋಡೋಣ, ಏನೆಲ್ಲ ಬೇಕಾಗುತ್ತೆ ಅಂತ. ಗ್ರಾಮ ಕೇಂದ್ರಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗುವಂಥ ಡಾಕ್ಯುಮೆಂಟ್, ರಿಕ್ವೈರ್ಡ್ ಡಾಕ್ಯುಮೆಂಟ್ಸು. ಮೊದಲಿಗೆ ಪ್ಯಾನ್ ಕಾರ್ಡ್ ಬೇಕೇ ಬೇಕು. ಯಾರು ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅವರ ಒಂದು ಪ್ಯಾನ್ ಕಾರ್ಡ್ ಕಂಪಲ್ಸರಿ ಬೇಕು. ನಂತರ ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ ಕಂಪಲ್ಸರಿ. ಬ್ಯಾಂಕ್ ಪಾಸ್ಬುಕ್ ಇಲ್ಲ ಅಂದರೆ ನೀವು ಚೆಕ್ಕನ್ನು ಹೊಂದಿರಬೇಕಾಗುತ್ತೆ.
ಬ್ಯಾಂಕ್ ಚೆಕ್ಕು. ಅದಂತರ ಶಾಪ್ ಪಿಕ್ಚರು, ನೀವು ಎಲ್ಲಿ ಅಂಗಡಿ ಮಾಡಿದ್ದೀರಾ, ಅಲ್ಲಿ ಅಂಗಡಿ ಇದೆಯಾ, ಆ ಒಂದು ಅಂಗಡಿಯ ಇನ್ಸೈಡು ಮತ್ತು ಔಟ್ಸೈಡು ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಹೈಯೆಸ್ಟ್ ಕ್ವಾಲಿಫಿಕೇಷನ್ ಎಜುಕೇಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಮಿನಿಮಮ್ ನೀವು PUC ಪಾಸಾಗಿರಬೇಕು. PUC pass ಆದವರಿಗೆ ಮಾತ್ರ ಅವಕಾಶ ಇದೆ. SLCಗೆ ಇಲ್ಲಿ ಅವಕಾಶ ಕೊಟ್ಟಿಲ್ಲ. PUC degree above ಮೇಲೆ ಎಷ್ಟೇ ಇರಲಿ ಎಜುಕೇಷನ್, ಇವಿಷ್ಟು ಡಾಕ್ಯುಮೆಂಟು ಮ್ಯಾಂಡೇಟರಿ ಬೇಕೇ ಬೇಕು. ಮತ್ತು ಒಂದು ಫೋಟೋ, ಇದರಲ್ಲಿ ಫೋಟೋ ಕೊಟ್ಟಿಲ್ಲ, ಫೋಟೋ ಕೂಡ ಬೇಕಾಗುತ್ತೆ. ಅದಾದ ನಂತರ ನಿಮಗೆ ಕಂಪ್ಯೂಟರ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಲಾಸ್ಟಲ್ಲಿ ಕೇಳ್ತಾರೆ ಕಂಪ್ಯೂಟರ್ ಜ್ಞಾನ ಇದೆಯಲ್ಲ ಅಂತ ನಿಮಗೆ. ಹಂಗಾಗಿ ಕಂಪ್ಯೂಟರ್ ಸರ್ಟಿಫಿಕೇಟು ಇದ್ದರೆ ಒಳ್ಳೆಯದು. ಯಾಕಂದ್ರೆ ಅದಕ್ಕೂ ಕೂಡ ಮಾರ್ಕ್ಸ್ ಇಟ್ಟಿರ್ತಾರೆ, ಇದಕ್ಕೆ ಸರ್ಟಿಫಿಕೇಟಿಗೆ ಇಷ್ಟಿಷ್ಟು ಮಾರ್ಕ್ಸ್ ಅಂತ ಮಾಡಿರ್ತಾರೆ. ಹಾಗಾಗಿ ಮತ್ತು ಅರ್ಜಿ ಶುಲ್ಕ ಬಂದು 100 ರೂಪಾಯಿ ಇದೆ. ಅಪ್ಲಿಕೇಶನ್ ಫೀಸು ನೋಡಿ, ಅಪ್ಲಿಕೇಶನ್ ಫೀಸು 100 ರೂಪಾಯಿ, ಕೇವಲ 100 ರೂಪಾಯಿದಲ್ಲೇ ಅಪ್ಲಿಕೇಶನ್ ಹಾಕೋಬೋದು. 100 ರೂಪಾಯಿದಲ್ಲೇ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ ನಾನು ಹಿಂದೆ ವಿಡಿಯೋ ಕೂಡ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ನೋಡ್ಕೋಬೋದು. ಅದೇ ರೀತಿಯಾಗಿ ನಿಮಗೆ ಆಧಾರ್ ಸರ್ಟಿಫಿಕೇಟ್ ಇದ್ದರೂ ಕೂಡ ಮಾರ್ಕ್ಸ್ ಸಿಗುತ್ತೆ ನಿಮಗೆ. ಯಾರೆಲ್ಲ ಒಂದು ಆಧಾರ್ ಎಕ್ಸಾಮ್ ಏನು ಪಾಸಾಗಿರ್ತಾರಲ್ಲ ಅಂಥವರು ಒಂದು ಅವರಿಗೊಂದು ಬೋನಸ್ ಪಾಯಿಂಟ್ ಅಂತ ಹೇಳ್ಬೋದು. ಆಧಾರ್ ಎಕ್ಸಾಮ್ ಏನಿರುತ್ತಲ್ಲ, ಆ ಒಂದು ಆಧಾರ್ ಎಕ್ಸಾಮ್ ಯಾರು ಪಾಸಾಗಿರ್ತಾರ ಅವರಿಗೆ ಬೋನಸ್ 5 ಅಂಕ ಸಿಗುತ್ತೆ ಅಂತ ಹೇಳ್ಬೋದು ಆಧಾರ್ ಸರ್ಟಿಫಿಕೇಟ್ ಇದ್ದವರಿಗೆ. ಅದು ಆಧಾರ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ನಿಮಗೆ 5 ಮಾರ್ಕ್ಸ್ ಮೈನಸ್ ಅಂತ ಅರ್ಥ. ಸೊ ಅಂಥವರಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಅವರು. ಆಧಾರ್ ಸರ್ಟಿಫಿಕೇಟ್ ಹೊಂದಿರಬೇಕು, ಮತ್ತು ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಯಾಕಂದರೆ ಇವಾಗೆಲ್ಲ ಕಂಪಲ್ಸರಿ ಮಾಡ್ತಾ ಇದ್ದಾರಂತೆ, ಕೆಲವು ಕಡೆ ಕೇಳ್ತಾ ಇದ್ದಾರೆ, ಕೆಲವು ಕಡೆ ಕೇಳ್ತಾ ಇಲ್ಲ DC ಆಫೀಸ್ನಲ್ಲಿ. ಇವಿಷ್ಟು ಇದ್ದರೆ ಸಾಕು ನಿಮಗೆ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಆಲ್ಮೋಸ್ಟು ಸ್ವಂತ ಅಂಗಡಿದ್ದವರಿಗೆ ಮೊದಲೇ ಆದ್ಯತೆ ಕೊಡಲಾಗ್ತಾ ಇದೆ, ಬಾಡಿಗಿದ್ದವರಿಗೆ ಸೆಕೆಂಡು. ಅದರಲ್ಲಿ ಕೂಡ ಶೆಡ್ ಥರ ಇರ್ತಾವಲ್ಲ ಅಂಥವಕ್ಕೆ ಪರಿಗಣನೆ ಮಾಡೋದಿಲ್ಲ, ಅಂದರೆ ಲಾಸ್ಟಲ್ಲಿ ಇರ್ತಾರೆ. ಶೆಡ್ ಥರ ಇರ್ತಾವಲ್ಲ, ಟಿನ್ ಶೆಡ್ಡು ಅಥವಾ ಡೆಬ್ಬಿ ಥರ ಐರನ್ ಡೆಬ್ಬಿಗಳು, ಆ ಥರ ಇದ್ದವಕ್ಕೆ ಮೂರನೇ ಸ್ಥಾನದಲ್ಲಿ ಕನ್ಸಿಡರ್ ಮಾಡ್ತಾರೆ. ಸ್ವಂತ ಬಿಲ್ಡಿಂಗು ಸ್ವಂತ ಅಂಗಡಿ ಇದ್ದವರಿಗೆ ಮೊದಲ ಆದ್ಯತೆ, ಬಾಡಿಗೆದ್ದವರಿಗೆ ಸೆಕೆಂಡು, ಅದ ನಂತರ ತರ್ಡು ಐರನ್ ಡೆಬ್ಬಿಗಳು ಇರ್ತಾವಲ್ಲ ಟಿನ್ ಶೆಡ್ ಅಂಥವಕ್ಕೆ ಪರಿಗಣಿಸ್ತಾರೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ಯಾವೆಲ್ಲ ಜಿಲ್ಲೆ, ಯಾವ್ಯಾವ ತಾಲೂಕು, ಗ್ರಾಮ ಪಂಚಾಯತಿಗಳಿಗೆ ಅರ್ಜಿಯನ್ನು ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋ ಕೂಡ ಮಾಡ್ತೇನೆ. ಸೊ ಆದಷ್ಟು ಬೇಗ ಈ ಒಂದು 15 ತಾರೀಕು ಒಳಗಾಗಿ ಒಂದು ವಿಡಿಯೋ ಕೂಡ ಮಾಡ್ತೇನೆ. 15 ತಾರೀಕು ಕೊನೆಯ ದಿನಾಂಕ. ಗ್ರಾಮವನ್ನು ಯಾವ ರೀತಿ ಏನಾದರೂ ಚೇಂಜ್ ಮಾಡಿರ್ತಾರೆ, ಪ್ರತಿ ಸಲ ಒಂದು ಸ್ವಲ್ಪ ಏನಾದರೂ ಚೇಂಜಸ್ ಇಟ್ಟಿರ್ತಾರೆ. ಹಾಗಾಗಿ ಈ ಸಲ ಏನು ಚೇಂಜ್ ಮಾಡಿದ್ದಾರೆ ಅಂತ ನೋಡ್ಕೊಳ್ಳೋಣ. ಅಪ್ಲಿಕೇಶನ್ ಹಾಕುವಾಗ ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಈಸಿ ಇದೆ ಅಪ್ಲಿಕೇಶನ್ ಹಾಕೋದು. ಯಾವ ರೀತಿ ಅಪ್ಲೈ ಅಂತ ಮಾಡಿ ತೋರಿಸಿದ್ದೆ ನಾನು, ಅದನ್ನು ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಯಾವ ರೀತಿ ಆಯ್ಕೆ ಮಾಡ್ತಾರೆ, ಏನೆಲ್ಲ ಪ್ರೊಸೆಸ್ ನಡೆಯುತ್ತೆ, ಅಪ್ಲಿಕೇಶನ್ ಹಾಕಿದ ನಂತರ ಯಾವ ರೀತಿ ಗೌರ್ಮೆಂಟ್ ಕಡೆಯಿಂದ ಸೆಲೆಕ್ಷನ್ ಪ್ರೊಸೆಸ್ಸು ಮತ್ತು ಆಯ್ಕೆ ಪ್ರೊಸೆಸ್ ಹೆಂಗೆ ನಡೆಯುತ್ತೆ, ಆಯ್ಕೆ ಆದ ನಂತರ ಯಾವ ರೀತಿ ಪ್ರೊಸೆಸ್ ಆಗ್ತಾರೆ, ಏನೇನು ಕೇಳ್ತಾರೆ, ಅವಾಗ ಏನೆಲ್ಲ ಡೆಪಾಸಿಟ್ ಮಾಡಬೇಕಾಗುತ್ತೆ, ಏನೆಲ್ಲ ತೋರಿಸ್ಬೇಕಾಗುತ್ತೆ, ಯಾವ ರೀತಿ ಕಂಪ್ಲೀಟ್ ಒಂದು ವಿಡಿಯೋನ ಮಾಡ್ತೀನಿ. ಸೊ ಯಾಕಂದ್ರೆ ನಮ್ಮ ಫ್ರೆಂಡಿಗೊಬ್ಬರಿಗೆ ಗ್ರಾಮ ಒನ್ ಆಗಿದೆ. ಸೊ ಅವರ ಒಂದು ಆಧಾರದ ಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಏನೆಲ್ಲ ನಡೆಯುತ್ತೆ ಒಂದು ಸೆಲೆಕ್ಷನ್ ಆದ ನಂತರ ಅಂತ ನಿಮಗೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಏನಾದರೂ ಡೌಟ್ಸ್ಗಳಿದ್ದರೆ comment ಮಾಡಿ, ಕಮೆಂಟಲ್ಲೇ ನಿಮಗೆ ಉತ್ತರನ ಕೊಡ್ತೀನಿ ಅಂತ ಹೇಳ್ತಾ thank you, thanks for the watching.